ನಾಡಿಗಳೇ ಬಹಳ ಗಂಭೀರವಾದ ಒಂದು ವಿಷಯದ ಬಗ್ಗೆ ನಾವು ಚರ್ಚಿಸ್ತಾ ಇದ್ದೇವೆ ಈ ದೇಶದ ಅಲ್ಪಸಂಖ್ಯಾತರಿಗೆ ಈ ದೇಶದ ಬಡವರಿಗೆ ಈ ದೇಶದ ದಲಿತರಿಗೆ ಈ ದೇಶದ ಮಹಿಳೆಯರಿಗೆ ಬಹಳ ಮಾರಕವಾಗಬಹುದಾದ ಒಂದು ದುರಂತದ ಬಗ್ಗೆ ನ ಬಗ್ಗೆ ಎಸ್ ಐ ಆರ್ ಏನು ಅದರ ಪರಿಣಾಮಗಳೇನು ಎಂಬುದರ ಬಗ್ಗೆ ಎಲ್ಲ ಚರ್ಚಿಸುವುದು ಮಾತ್ರ ಅಲ್ಲ ಒಂದು ದೊಡ್ಡ ಹೋರಾಟಕ್ಕೆ ಸಿದ್ಧತೆಯನ್ನು ಆರಂಭಿಸಬೇಕಾದಂತಹ ಸಂದರ್ಭ ಇದು ಎಸ್ ಐ ಆರ್ ಈಗಾಗಲೇ ನಮ್ಮ ಮೂರು ಗಣ್ಯ ಅತಿಥಿಗಳು ವಿವರಿಸಿರುವಂತೆ ಎನ್ ಆರ್ ಸಿಯ ಯ ಮೂಲಕ ಏನು ಬಯಸಲಾಗಿತ್ತೋ ಆ ಉದ್ದೇಶವನ್ನು ಎಸ್ ಐ ಆರ್ನ ಮೂಲಕ ಈಡೇರಿಸುವ ಪ್ರಯತ್ನ ಈ ದೇಶದಲ್ಲಿ ನಡೀತಾ ಇದೆ ಸಂಘ ಪರಿವಾರದ ಆಡಳಿತಕ್ಕೆ ಥ್ರೆಟ್ ಆಗಿರುವ ಮೂರು ನಾಲ್ಕು ವಿಷಯಗಳಿವೆ ಸುಮಾರು ಐವತ್ತು ನೂರು ವರ್ಷಗಳ ಕಾಲ ಆಡಳಿತ ನಡೆಸಬೇಕು ಅಂತ ಅವರು ಬಯಸ್ತಾ ಇದ್ದಾರೆ ಅವರ ಆಡಳಿತಕ್ಕೆ ಸ್ವಲ್ಪ ಥ್ರೆಡ್ಸ್ ಅಂದರೆ ಒಂದು ಮುಸ್ಲಿಂ ಸಮುದಾಯ ಎರಡನೆಯದು ಬಡವರು ಮೂರನೆಯದು ದಕ್ಷಿಣ ಭಾರತ ಅದೇ ರೀತಿ ನಿರಂತರವಾಗಿ ನಡೆಯುವ ಚುನಾವಣೆಗಳು ಇದೆಲ್ಲವನ್ನು ನಿವಾರಿಸಿ ದಕ್ಷಿಣ ಭಾರತವನ್ನು ಡಿಲಿಮಿಟೇಷನ್ನ ಮೂಲಕ ನಿಯಂತ್ರಿಸುವುದು ಅದೇ ರೀತಿ ಮುಸ್ಲಿಮರು ಮತ್ತು ಬಡವರನ್ನು ಎನ್ ಆರ್ ಸಿ ಮೂಲಕ ಎಸ್ ಐ ಆರ್ನ ಮೂಲಕ ಮತ್ತು ನಿರಂತರವಾಗಿ ಬರುವ ಚುನಾವಣೆಗಳನ್ನು ಒನ್ ನೇಷನ್ ಒನ್ ಇಲೆಕ್ಷನ್ ಮೂಲಕ ಹೀಗೆ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಬಹಳ ಸುದೀರ್ಘ ಕಾಲದವರೆಗೆ ಈ ದೇಶವನ್ನು ಆಳುವ ಒಂದು ದೊಡ್ಡ ಷಡ್ಯಂತ್ರವನ್ನು ಫ್ಯಾಸಿಸ್ಟ್ಗಳು ರೂಪಿಸ್ತಾ ಇದ್ದಾರೆ ಈಗಾಗಲೇ ತಿಳಿಸಿರುವಂತೆ ಎಸ್ಐಆರ್ ಎಂಬುದು ಬಹಳ ಸುಲಭವಾಗಿ ಹೇಳ್ತಾ ಇದ್ದಾರೆ ಕೆಲವರೆಲ್ಲ ಮರಣ ಹೊಂದಿರುತ್ತಾರೆ ಅವರ ಹೆಸರು ತೆಗೆದು ಹಾಕಬೇಕು ಕೆಲವರದ್ದು ಎರಡೆರಡು ಕಡೆ ಹೆಸರಿದೆ ಅದನ್ನು ಸರಿ ಮಾಡಬೇಕು ಶುದ್ಧೀಕರಣ ಅಂತ ಹೇಳಿದರಲ್ಲ ಶಿವಸುಂದರ್ ಅವರು ಹಾಗೆ ಬಹಳ ಸರಳವಾಗಿ ಹೇಳ್ತಾ ಇದ್ದಾರೆ ಆದರೆ ನ ಮೂಲಕ ನಿಮ್ಮನ್ನು ಮತದಾರರ ಪಟ್ಟಿಯಿಂದ ತೆಗೆದು ಹಾಕುವುದು ಮಾತ್ರ ಅಲ್ಲ ನಿಮ್ಮ ಪೌರತ್ವವನ್ನು ನಿರಾಕರಿಸಲಾಗ್ತದೆ ಈಗ ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಜನರನ್ನು ಮತದಾನದಿಂದ ಹೊರಗೆಡಲಾಯಿತು ಎಂಬುದರ ಆಚೆ ಈ ಅರವತ್ತೈದು ಲಕ್ಷ ಜನರ ಮುಂದಿನ ಅವರ ಬಗ್ಗೆ ಇರುವ ತೀರ್ಮಾನ ಏನು ಅವರ ಪೌರತ್ವ ನಿರಾಕರಣೆ ಖಂಡಿತವಾಗಿ ಆದ್ದರಿಂದ ಈ ದೇಶದ ಅಲ್ಪಸಂಖ್ಯಾತರ ಬಡವರ ದಲಿತರ ಇದು ಐ ಆರ್ ಅಂತ ಹೇಳುವಾಗ ಏನು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸಂಬಂಧಪಟ್ಟ ಒಂದು ಚರ್ಚೆ ಖಂಡಿತ ಅಲ್ಲ ಈ ದೇಶದ ಅಲ್ಪಸಂಖ್ಯಾತರ ಬಡವರ ಮಹಿಳೆಯರಿಗೆ ಸಂಬಂಧಪಟ್ಟ ಒಂದು ವಿಷಯ ಇದು ಆದ್ದರಿಂದಲೇ ಈ ದೇಶದ ಬಹುಸಂಖ್ಯಾತ ಜನರ ಪೌರತ್ವವನ್ನೇ ನಿರಾಕರಿಸುವಂತಹ ಕೆಲಸ ಎಸ್ ಐ ಆರ್ನ ನ ಮೂಲಕ ನಡೆಯುತ್ತಾ ಇದೆ ಒಂದು ಕಡೆ ಎರಡನೇದು ಒಂದು ಭಯಾನಕ ವಾತಾವರಣ ಸೃಷ್ಟಿಸಲ ಸೃಷ್ಟಿಸ್ತಾ ಇದ್ದಾರೆ ಸಿಕ್ಕಾಪಟ್ಟೆ ನುಸುಲುಕೋರ್ ಇದ್ದಾರೆ ನಮ್ಮ ದೇಶದಲ್ಲಿ ನಾಳೆ ಕರ್ನಾಟಕದ ಬಗ್ಗೆ ಕೂಡ ಪ್ರಪಗಂಡ ಇರ್ತದೆ ಸಿಕ್ಕಾಪಟ್ಟೆ ನುಸುಳುಕೋರು ಬಂಗ್ಲಾದಿಂದ ಬಂದವರು ಮ್ಯಾನ್ಮಾರ್ನಿಂದ ಬಂದವರು ಹಾಗೆ ಬಿಹಾರದಲ್ಲಿ ಕೂಡ ನುಸುಲುಕೋರ್ರಿದ್ದಾರೆ ಎಂಬುದನ್ನು ಪ್ರಚಾರ ಮಾಡಲಾಯಿತು ಹಾಗೆ ನುಸುಲುಕೋರ ಪಟ್ಟಿ ಮಾಡಿದಾಗ ಪರಕಲಸರ್ ಹಾಗೆ ಐದು ಜನರ ಹೆಸರು ಸಿಕ್ಕಿತ್ತು ಅಂತ ಆದರೆ ಈ ಐದು ಜನರ ಹೆಸರು ಚರ್ಚೆ ಆಗುವುದಿಲ್ಲ ಮೊನ್ನೆ ರೆಡ್ ಫೋರ್ಟಿನಲ್ಲಿ ಸ್ಪಾಟ್ ಆದ ಹಾಗೆ ವೈಟ್ ಕಾಲರ್ ಟೆರರಿಸಮ್ ಅಂತ ಹೇಳಿ ಏನೆಲ್ಲ ಅವ್ರ ಅವರಿಗೂ ಉದ್ದೇಶ ಏನಿತ್ತು ಅದೆಲ್ಲ ಈಡೇರಿ ಈಡೇರಿತು ಈಗ ನಿನ್ನೆ ವೈಟ್ ಕಾಲರ್ ಡಾಕ್ಟರ್ಸ್ಗಳನ್ನು ಬಿಟ್ಟಿದ್ದಾರೆ ಏನು ಇಲ್ಲ ಪ್ರೂಫ್ ಅಂತ ಆದರೆ ಅದು ಯಾವ ಮಾಧ್ಯಮದಲ್ಲೂ ಚರ್ಚೆ ಆಗುವುದಿಲ್ಲ ಯಾರಿಗೂ ಗೊತ್ತೂ ಆಗುವುದಿಲ್ಲ ಹೀಗೆ ಧ್ರುವೀಕರಣದ ಒಂದು ದೊಡ್ಡ ಮಾರ್ಗ ಕೂಡ ಇತ್ತು ವಿಭಜನೆಯ ಒಂದು ದೊಡ್ಡ ಮಾರ್ಗವಾಗಿ ಕೂಡ ಈ ಎಸ್ ಐ ಆರ್ ಅನ್ನು ದುರುಪಯೋಗ ಮಾಡುತ್ತಾ ಇದ್ದಾರೆ ಆದ್ದರಿಂದ ಇದರ ವಿರುದ್ಧ ಒಂದು ದೊಡ್ಡ ಜನಾಂದೋಲನ ರೂಪಿಸುವುದರ ಹೊರತು ಬೇರೆ ದಾರಿಗಳಿಲ್ಲ ಅವೆಲ್ಲ ಸುಪ್ರೀಂ ಕೋರ್ಟಿಗೆ ಹೋಗ್ತೇವೆ ಸುಪ್ರೀಂ ಕೋರ್ಟಿನಿಂದ ಬರುವ ಜಡ್ಜ್ಮೆಂಟ್ಗಳು ಅಲ್ಲಿ ವಾದ ಪ್ರತಿವಾದದ ಆಧಾರದಲ್ಲಿ ಖಂಡಿತ ಅಲ್ಲ ಇವತ್ತು ಬರುತ್ತಿರುವ ಎಲ್ಲ ಜಡ್ಜ್ಮೆಂಟ್ಗಳು ಕೋರ್ಟಿನ ಹೊರಗೆ ಏನು ನಡೀತಾ ಇದೆ ಅದರನ್ನು ಅವಲಂಬಿತವಾಗಿ ತೀರ್ಪುಗಳು ಬರುತ್ತಾ ಇದೆ ಕೋರ್ಟಿನ ಹೊರಗೆ ಸುಪ್ರೀಂ ಕೋರ್ಟಿನ ಹೊರಗೆ ದೊಡ್ಡ ಜನಾಂದೋಲನ ನಡೆಯುತ್ತಾ ಇದೆ ದೊಡ್ಡ ಪ್ರತಿಭಟನೆಗಳು ನಡೀತಾ ಇದೆ ಎಂದಾದರೆ ಅದಕ್ಕೆ ಅನುಗುಣವಾಗಿ ಇವತ್ತು ತೀರ್ಪುಗಳು ಬರ್ತಾ ಇದೆ ಅಲ್ಲದೆ ಎಷ್ಟು ದೊಡ್ಡ ಲಾಯರ್ ಎಷ್ಟು ದೊಡ್ಡ ಸಂವಿಧಾನ ತಜ್ಞ ವಾದ ಮಾಡಿ ಕಾನೂನು ತೀರ್ಪು ಅವರ ಪರವಾಗಿ ಬರುವಂತಹ ಒಂದು ವ್ಯವಸ್ಥೆ ಇವತ್ತು ಈ ದೇಶದಲ್ಲಿ ಖಂಡಿತ ಇಲ್ಲ ಆದ್ದರಿಂದಲೇ ದೊಡ್ಡ ಜನಾಂದೋಲನ ನಡೆಯುವುದಾದರೆ ಸುಪ್ರೀಂ ಕೋರ್ಟ್ ಕೂಡ ನಿಮ್ಮ ಮಾತುಗಳನ್ನು ಆಲಿಸುವ ಸಾಧ್ಯತೆಗಳಿವೆ ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಹೋರಾಟ ಇದನ್ನು ಜನರಿಗೆ ಅರ್ಥ ಮಾಡಿಕೊಡುವುದು ಜನರ ಜೊತೆ ಇದರ ಬಗ್ಗೆ ಮಾತಾಡುವುದು ಜನರಿಗೆ ಇದರ ಅಪಾಯಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಡುವುದು ಮತ್ತು ದೀರ್ಘಕಾಲೀನವಾದಂತಹ ಪರಿಣಾಮಗಳೇನು ಎಂಬುದನ್ನು ಅತ್ಯಂತ ಸರಳವಾಗಿ ಜನರಿಗೆ ಹೇಳಿಕೊಡುವುದು ಹಾಗೆ ಒಂದು ದೊಡ್ಡ ಜನಾಂದೋಲನ ರೂಪಿಸುವ ಮೂಲಕ ಮಾತ್ರ ಈ ಅಪಾಯವನ್ನು ನಮಗೆ ಎದುರಿಸಲಿಕ್ಕೆ ಸಾಧ್ಯ ಮತ್ತು ನಾವೆಲ್ಲ ಆತ್ಮವಿಶ್ವಾಸ ಕಳ್ಕೊಳ್ಬೇಕಾದ ಒಂದು ಜಗತ್ತಲ್ಲ ಇವತ್ತು ನಿಮಗೆಲ್ಲ ಗೊತ್ತಿದ್ದ ನ್ಯೂಯಾರ್ಕಿನಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಕಾರ್ಪೊರೇಟ್ ಕಾರ್ಪೊರೇಟ್ ಶಕ್ತಿಗಳ ಕೇಂದ್ರದಲ್ಲಿ ಮತ್ತು ಜಗತ್ತಿನಲ್ಲಿ ಅತಿ ಹೆಚ್ಚು ಇಸ್ಲಾಮೋಫೋಬಿಯಾ ಇರುವ ಒಂದು ಸಿಟಿಯಲ್ಲಿ ನಾನೊಬ್ಬ ಮುಸ್ಲಿಂ ಅಂತ ಬಹಳ ಧೈರ್ಯದಿಂದ ತನ್ನ ಐಡೆಂಟಿಟಿಯನ್ನು ಹೇಳಿಕೊಂಡು ಒಬ್ಬ ವ್ಯಕ್ತಿ ಜೊಹ್ರಾನ್ ಮಮ್ದಾನಿ ಈ ವ್ಯವಸ್ಥೆಯ ವಿರುದ್ಧ ವಿಜಯ ಸಾಧಿಸುವುದಾದರೆ ಗೆಲ್ಲುವುದಾದರೆ ಜನರು ಆ ರೀತಿ ಆಲೋಚಿಸ್ತಾ ಇದ್ದಾರೆ ನೀವು ಜನರೊಂದಿಗೆ ಮಾತಾಡಿದ್ರೆ ಅವರ ನಿಜವಾದ ಸಮಸ್ಯೆಗಳನ್ನು ಹೇಳಿದ್ರೆ ಜನರಿಗೆ ಇದನ್ನೆಲ್ಲ ಅರ್ಥ ಮಾಡಿಸಿಕೊಡ್ಲಿಕ್ಕೆ ನಮಗೆ ಸಾಧ್ಯ ಆದರೆ ಅದು ಮಮ್ದಾನಿಗೆ ಮಾತ್ರ ಸೀಮಿತ ಆದದ್ದಲ್ಲ ಎಲ್ಲಾ ಕಡೆ ಕೂಡ ಈ ಬದಲಾವಣೆಗಳು ಖಂಡಿತ ಆಗ್ತದೆ ಆದರೆ ಅದಕ್ಕೆ ಬಹಳ ತ್ಯಾಗದ ಅಗತ್ಯ ಇದೆ ಅದಕ್ಕೆ ಬಹಳ ಪರಿಶ್ರಮದ ಅಗತ್ಯ ಇದೆ ಅದಕ್ಕೆ ಧಾರಾಳ ಕಲಿಬೇಕಾದ ಅಗತ್ಯ ಇದೆ ಈ ಎಲ್ಲ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡುವುದಾದರೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಜನರಿಗೆ ತಲುಪಿಸುವ ತಿಳಿಸುವ ಇದರ ಮಾರಕ ಪರಿಣಾಮಗಳನ್ನು ಎಚ್ಚರಿಸುವ ಒಟ್ಟು ಒಂದು ದೊಡ್ಡ ಜನಾಂದೋಲನವನ್ನು ರೂಪಿಸಲು ನಮಗೆ ಸಾಧ್ಯವಾದರೆ ಖಂಡಿತವಾಗಿಯೂ ಇಂತಹ ಎಲ್ಲ ಸವಾಲುಗಳನ್ನು ಎದುರಿಸಲಿಕ್ಕೆ ನಮಗೆ ಸಾಧ್ಯ ಇದೆ ಅದು ಸಾಧ್ಯವಾಗಲಿ ಎಂಬ ಹಾರೈಕೆಯೊಂದಿಗೆ ತಮಗೆಲ್ಲ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ